ಗಿಲ್ಲಿಗೆ ಕಾವ್ಯ ಇಷ್ಟಾನ, ರಕ್ಷಿತಾ ಶೆಟ್ಟಿ ಇಷ್ಟಾನ? ಗಿಲ್ಲಿ ಲೈಫ್ ಇಂದ ಕಾವ್ಯ ಹೋದ್ಲಾ, ರಕ್ಷಿತಾ ಬಂದ್ಲಾ? ಗಿಲ್ಲಿ ಮೇಲೆ ರಕ್ಷಿತಾ ಶೆಟ್ಟಿಗೆ ಲವ್ ಇದ್ಯಾ? ನಿಜವಾದ ಸತ್ಯ ಬಿಚ್ಚಿಟ್ಟ ರಜತ್. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಜಾಸ್ತಿ ಮಾಳು, ರಘು, ಸೂರಜ್ ಜೊತೆ ಇರ್ತಾರೆ. ಕಾವ್ಯಾಳಿಂದ ಗಿಲ್ಲಿ ದೂರ ಇದ್ದಾಗ ಮಾತ್ರ ಗಿಲ್ಲಿ ಬಳಿ ಹೋಗ್ತಾರೆ. ಕಳೆದ ವಾರ ಗಿಲ್ಲಿ ಮತ್ತು ಕಾವ್ಯ ಮತ್ತೆ ಮನಸ್ತಾಪ ಇತ್ತು, ಅದೆಲ್ರಿಗೂ ಕೂಡ ಗೊತ್ತಿದೆ. ಒಬ್ರಿಗೊಬ್ರು ಸರಿಯಾಗಿ ಮಾತಾಡ್ತಾ ಇರ್ಲಿಲ್ಲ. ಆಗೆಲ್ಲ ರಕ್ಷಿತಾ ಶೆಟ್ಟಿ ಗಿಲ್ಲಿ ಜೊತೆಗೇನೆ ಇದ್ಲು. ಅದೆಲ್ಲರೂ ಕೂಡ ಗಮನಿಸಿರುವಂತಹ ವಿಷಯ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಹೌದು, ರಕ್ಷಿತಾ ಶೆಟ್ಟಿ ಇದೀಗ ವರ್ತನೆಯ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ರಕ್ಷಿತಾ ತುಂಬಾ ಕುತಂತ್ರ, ಆಕೆ ಮುಗ್ಧಳು ಅಲ್ಲ ಅಂತಿದ್ದಾರೆ. ಅದರಲ್ಲೂ ಕಳೆದ ವಾರವಿಡೀ ರಕ್ಷಿತಾ ಸೀಕ್ರೆಟ್ ರೂಮ್ನಲ್ಲಿ ಆಡಿದ ಮಾತುಗಳು, ತೆಗೆದುಕೊಂಡ ನಿರ್ಧಾರಗಳನ್ನ ನೋಡಿದ ವೀಕ್ಷಕರು ರಕ್ಷಿತಾ ಮನಸ್ಥಿತಿಯ ಬಗ್ಗೆ ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ಸುದೀಪ್ ಎದುರು ತಮ್ಮನ್ನ ತಾವು ಹೊಗಳಿಕೊಂಡಿದ್ದಾರೆ. ಇಡೀ ಮನೆಯವರ ನಿರ್ಧಾರಗಳೆಲ್ಲ ತಪ್ಪು ಅಂದಿದ್ದಾರೆ. ಇನ್ನು ತಾನು ಸೀಕ್ರೆಟ್ ರೂಮ್ನಲ್ಲಿ ಇದ್ದಿದ್ರಿಂದ ಬಿಬಿ ಮನೆಯಲ್ಲಿ ಸ್ಪಾರ್ಕ್ ಇರಲಿಲ್ಲ ಅಂದಿದ್ದಾರೆ. ಕಾವ್ಯ ಶೈವ ಅವರನ್ನಂತೂ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡ್ತಿದ್ದಾರೆ. ಆದರೆ ಸುದೀಪ್ ಅವರು ಕೂಡ ರಕ್ಷಿತಾಳಿಗೆ ಆಕೆಯ ತಪ್ಪುಗಳನ್ನ ಅರ್ಥ ಮಾಡಿಸಿದ್ದಾರೆ. ರಕ್ಷಿತಾ ಆಗ ಸೈಲೆಂಟ್ ಆಗಿದ್ದಾರೆ. ಗಿಲ್ಲಿನ ಕಳಿಸೇ ಹೋಗ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಜಾಸ್ತಿ ಎಲ್ಲರಲ್ಲೂ ಕೂಡ, ಅದರಲ್ಲೂ ಮುಖ್ಯವಾಗಿ ರಘು ಹಾಗೆ ಸೂರಜ್ ಜೊತೆ ಇರೋದು ಗಮನಿಸಿದ್ದೀವಿ. ಕಾವ್ಯಾಳಿಂದ ಗಿಲ್ಲಿಯನ್ನ ದೂರ ಮಾಡಲೇಬೇಕು ಅನ್ನುವಂತಹ ಒಂದು ಟಾರ್ಗೆಟ್ ಅನ್ನು ಕೂಡ ಇಟ್ಕೊಂಡಿದ್ದಾರೆ ಎನ್ನಲಾಗ್ತಾ ಇದೆ. ಕಳೆದ ವಾರವೆಲ್ಲ ಗಿಲ್ಲಿ ಹಾಗೆ ಕಾವ್ಯ ಮತ್ತೆ ಎಷ್ಟೆಲ್ಲ ಜಗಳ, ಮನಸ್ತಾಪ ಆಯಿತು, ಒಬ್ರಿಗೊಬ್ರು ಸರಿಯಾಗಿ ಮಾತಾಡ್ತಾ ಇರ್ಲಿಲ್ಲ. ಅದನ್ನ ಅಡ್ವಾಂಟೇಜ್ ಆಗಿ ತೆಗೆದುಕೊಂಡ ರಕ್ಷಿತಾ ಶೆಟ್ಟಿ ಗಿಲ್ಲಿ ಜೊತೆಗೆ ಕ್ಲೋಸ್ ಆಗೋದಕ್ಕೆ ನೋಡಿದ್ರು. ಅಲ್ಲಿ ಕಾವ್ಯ ಹಾಗೆ ಗಿಲ್ಲಿ ನಡುವೆ ವೈರತ್ವ ಹಾಗೆ ಮನಸ್ತಾಪ ಇನ್ನಷ್ಟು ಹೆಚ್ಚಾಗತೊಡಗ್ತು. ಗಿಲ್ಲಿ ಕೂಡ ರಕ್ಷಿತಾಳನ್ನ ತನ್ನ ವಂಶದ ಕುಡಿ ಅಂತ ಹೇಳ್ತಾನೆ ಇರ್ತಾರೆ. ರಕ್ಷಿತಾ ಮನೆಯಿಂದ ಹೊರಗೆ ಹೋಗಿದ್ದಕ್ಕೆ ಗಿಲ್ಲಿ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ರಕ್ಷಿತಾ ಬಗ್ಗೆ ಹೊಗಳಿದ್ದೇ ಹೊಗಳಿದ್ದು. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ರಕ್ಷಿತಾ ಮೇಲೆ ಎಲ್ಲೋ ಗಿಲ್ಲಿ ಸಾಕಷ್ಟು ಪ್ರೀತಿ, ಪ್ರೇಮ, ಸಲಹೆಯನ್ನ ತೋರಿಸ್ತಿದ್ದಾರೆ ಎನ್ನಲಾಗ್ತಾ ಇದೆ. ಹಾಗಾಗಿ ಕಾವ್ಯ ಶೈವ ಎಲ್ಲೋದ್ರು ಏನಾಗಬಹುದು ಅನ್ನೋದೇ ಇದೀಗ ಪ್ರಶ್ನೆ ಮೂಡ್ತಾ ಇದೆ. ಇದರ ನಡುವೆ ಇದೀಗ ಅಚ್ಚರಿಯ ಹೇಳಿಕೆಯೊಂದನ್ನ ರಜತ್ ಬುಜ್ಜಿ ಅವರು ಕೊಟ್ಟಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಅವರು ಸಖತ್ ಹೈಲೈಟ್ ಆಗ್ತಿದ್ದಾರೆ. ಅವರ ಜೊತೆ ಕಾವ್ಯ ಶೈವ ಮತ್ತು ಸ್ಪಂದನ ಅವರು ಇದ್ದಾಗ ರಕ್ಷಿತಾ ಶೆಟ್ಟಿ ಸಹಿಸಿಕೊಳ್ಳೋದೇ ಇಲ್ಲ ಅಂತ ಅನಿಸ್ತಾ ಇದೆ. ಗಿಲ್ಲಿ ಮೇಲೆ ಅವರಿಗೆ ಪೊಸೆಸಿವ್ನೆಸ್ ಇರಬಹುದು ಅಂತ ಅನುಮಾನ ಕೂಡ ಮೂಡ್ತಾ ಇದೆ.
ಆ ಬಗ್ಗೆ ರಜತ್ ಅವರಿಗೆ ಪ್ರಶ್ನೆಯನ್ನ ಕೂಡ ಕೇಳಲಾಯಿತು. ಇಷ್ಟು ದಿನ ಅತಿಥಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂಥ ರಜತ್ ಅವರು ಈಗ ಹೊರಗೆ ಬಂದಿದ್ದಾರೆ. ಈ ವಿಷಯದ ಬಗ್ಗೆ ಮಾತಾಡಿದ್ದಾರೆ. ಗಿಲ್ಲಿಯನ್ನ ರಕ್ಷಿತಾ ಇಷ್ಟಪಡ್ತಾ ಇಲ್ಲ, ಅವನನ್ನ ಬ್ರೋ ಅಂತ ಅವಳು ಕರೀತಾಳೆ. ನಾನದನ್ನ ನೋಡಿದ್ದೀನಿ. ಪೊಸೆಸಿವ್ ಆಗುವ ಅವಶ್ಯಕತೆ ಇಲ್ಲ ಅಲ್ವಾ? ರಕ್ಷಿತಾ ತುಂಬಾ ಮುಗ್ದೆ, ಅವಳು ತುಂಬಾ ಒಳ್ಳೆಯ ಹುಡುಗಿ. ಅವಳು ಗೆದ್ರೆ ನಾನೇ ಪಟಾಕಿ ಹೊಡಿತೀನಿ. ಕೋಪ ಬಂದ್ರೆ ಅವಳು ಮನುಷ್ಯಳೇ ಅಲ್ಲ. ಕಾವ್ಯ ಮತ್ತು ಸ್ಪಂದನ ಎಲ್ಲೋ ಟ್ರಿಗರ್ ಮಾಡ್ತಾರೆ ಅಂತ ರಜತ್ ಅವರು ಕೂಡ ಹೇಳಿದ್ದಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ ಏನಾಗ್ತಾ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಿದ್ದು ಗೊತ್ತಿಲ್ಲದಂತೆ ಆಡಿಯನ್ಸ್ಗಳು ಸುಮ್ಮನೆ ಕೂತ್ಕೊಂಡು ನೋಡುವ ಪರಿಸ್ಥಿತಿ ಬಂದಿದೆ. ಆದರೆ ಗಿಲ್ಲಿ ನಟ ಎಲ್ಲೋ ಒಂದು ಕಡೆ ಕಾವ್ಯ ಶೈವ ಅವರನ್ನ ದೂರ ಮಾಡಿಕೊಂಡು ಬೇಸರವನ್ನ ವ್ಯಕ್ತಪಡಿಸಿದ್ದಲ್ಲದೆ ರಕ್ಷಿತಾ ಶೆಟ್ಟಿಯವರ ಜೊತೆಯಲ್ಲಿ ಕ್ಲೋಸ್ ಆಗಿರೋದು ಕಾವ್ಯ ಶೈವ ಅವರಿಗೆ ಪೊಸೆಸಿವ್ನೆಸ್ ಅನ್ನ ಉಂಟು ಮಾಡ್ತಾ ಇದೆಯಾ ಅಥವಾ ಕಾವ್ಯ ಶೈವ ಜೊತೆ ಗಿಲ್ಲಿ ನಟ ಇರೋದು ರಕ್ಷಿತಾ ಶೆಟ್ಟಿಗೆ ಪೊಸೆಸಿವ್ನೆಸ್ ಅನ್ನ ಉಂಟು ಮಾಡ್ತಾ ಇದೆಯಾ ಏನು ಎತ್ತ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದಷ್ಟೇ ನೋಡಬೇಕಾಗಿದೆ.